ನಿಕ್ಕಿ ಬಂದಿದ್ದಾನೆ ಮುಚ್ಕೊಂಡು ಬೇಗ.
ನಿಕ್ಕಿ ಹೋಗೋಲ್ ಕಿತ್ಕಬ ಗಾರ್ಡನ್ ಅಲ್ಲಿ.
ಎಲ್ಲ ನನ್ನ ಕಡೆನೇ chicken ಮಾಡ್ಸ್ಕೊಂಡ್ ಮಾಡ್ಸ್ಕೊಂತೀನಿ.
Best cook.
ಓ ಹೌದಾ, ಡೌ ಮಾಡಬೇಡ. ಗಾಯ್ಸ್, ನಮ್ದು chicken ರೆಡಿ ಆಗಿದೆ, ತೋರಿಸ್ತೀನಿ. ಅದು ಹೆಂಗಾಯ್ತೋ ನಂಗೂ ಗೊತ್ತಿಲ್ಲ.
ನಂದೊಂದು ಲೆಗ್ ಪೀಸ್, ಕಾವ್ಯಂದೊಂದು ಲೆಗ್.
ನೀವು ಅದೇ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದೀವಿ. ಇವತ್ತು ಸಂಡೇ. ನಮ್ಮಮ್ಮ ನೋಡಿ ಫ್ರೆಂಡ್ಸ್ ಏನ. ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ಪಾಪು ನಮ್ಮ ಅಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಅದು ಒಂದು ದೊಡ್ಡ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಹೋಗ್ತಾ ಹೋಗ್ತಾ ಅದನ್ನು ಕೂಡ ಶೇರ್ ಮಾಡ್ತೀನಿ. ಬನ್ನಿ, ಇವತ್ತಿನ vlog ನ ಸ್ಟಾರ್ಟ್ ಮಾಡಿಕೊಂಡು ನಮ್ಮ ಮನೆಗೆ ಹೊರಡೋಣ. ಇದು ಲಾಸ್ಟ್ ಸಂಡೇ ನಾನು ಅಮ್ಮ ಮನೆಗೆ ಹೊರಟಿದ್ದು. ಆ್ಯಕ್ಚುಲಿ ಅವತ್ತೊಂದು ಒಂದು ಗೆಸ್ಟೆಲ್ಲ ಮನೆಗೆ ಬರೋದಿತ್ತು, ಬಟ್ ಸ್ವಲ್ಪ ರೀಸನ್ಸಿಂದ ಬರೋಕ್ಕಾಗಿಲ್ಲ. ಬಟ್ ಆದರೂ vlog ಶೂಟ್ ಮಾಡ್ಕೊಂಡಿದ್ದೆ, ಸೊ ಅದನ್ನು ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಇತ್ತೀಚೆಗಂತೂ ನಾನು ತುಂಬಾ ಒಂಥರ ಸೋಂಬೇರಿ ಆಗಿದ್ದೀನಿ ಅನ್ಬೋದು. ಯಾವಾಗೋ vlog ಶೂಟ್ ಮಾಡಿರ್ತೀನಿ, ಇನ್ನು ಯಾವಾಗಲೋ ಎಡಿಟ್ ಮಾಡಿ ಹಾಕೋದಾಗಿದೆ. ಸೊ ಬೇಜಾರು ಮಾಡ್ಕೋಬೇಡಿ. ಆಲ್ಮೋಸ್ಟ್ ಒನ್ ವೀಕ್ ಆಗಿದೆ. ಸೊ ಇವಾಗ vlog ನ ಶೇರ್ ಮಾಡ್ತಿದ್ದೀನಿ. ಸೊ ಬನ್ನಿ ನೋಡ್ಕೊಂಡು ಬರೋಣ. ಆ್ಯಂಡ್ ಇವತ್ತು bigboss ಫೈನಲ್ ಕೂಡ ಇತ್ತು. ಹಾಗೆ ಒಂದು ಸಿಂಪಲ್ಲಾಗಿ chicken recipe ಕೂಡ ಮಾಡಿದ್ದೆ. ನಮ್ಮನೇಲಿ ನಾನೇನಾದರೂ ಅಲ್ಲಿಗೆ ಹೋದರೆ ನನ್ನ ಕೈಲೇ ಮಾಡಿಸ್ತಾರೆ. ಏನಕ್ಕಪ್ಪ ಅಂದರೆ ಏನಾದ್ರು ಚೆನ್ನಾಗಿಲ್ಲ ಅಂದರೆ ನಾನು ಕಂಪ್ಲೇಂಟ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ನನ್ನ ಹತ್ರನೇ ಮಾಡಿಸ್ತಾರೆ ಹೋದಾಗ. ಆ್ಯಂಡ್ ಇವತ್ತು ನನ್ನ ಸಿಸ್ಟರ್ಸ್ ಎಲ್ಲ ಕೂಡ ಇದ್ದರು. ಅವ್ರ ಜೊತೆ ಹೇಗೆಲ್ಲ ಇವತ್ತಿನ ದಿನಾನ ಎಂಜಾಯ್ ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ರೆಸ್ಪಾನ್ಸಿಬಿಲಿಟಿ ತಗೊಳಲ್ಲ, ಬರೀ ವಿಡಿಯೋ ಕೆಲಸ ಮಾಡಿದ್ರೆ ಕೆಲಸನೇ. ನಾವ್ ಅದಕ್ಕೊಂದ್ ನಾವ್ ಕಂಟೆಂಟ್ ಬೇರೆ ಕೊಡ್ಬೇಕು ಜೊತೆಲಿ.
ವಾಹ್ ಮೋದಿಜಿ ವಾಹ್ ವಾಹ್.
ಅಲ್ವಾ ಅಮ್ಮು?
ನಾಳೆಗೆ
ಏ ವಾವ್, ಚೆನ್ನಾಯ್ತಲ್ವಾ ಇದು? ಹಾಸಿಗೆ
ಇದೇ ಕಲರ್ ತರಬೇಕಾಗಿತ್ತು ಸೋಫಾಗೂ.
ಹೇಳ್ದೆ ಒಂದ್ ಸ್ವಲ್ಪ ಮ್ಯಾಚ್ ಆಯ್ತದೆ ಕಣೋ. ಈ ಕಲರ್ ಇರ್ಲಿಲ್ವಾ?
ಏನೇ ಅಮ್ಮ
ಬಿಡು ಕಾವ್ಯ, ಪ್ಲೀಸ್.
ಯಾ ಎಲ್ಲ ನನ್ನ ಕೈಲೇನೆ chicken ಮಾಡಿಸ್ಕೊಂಡ್ ಮಾಡಿಸ್ಕೊಂಡು ತಿಂತಾರೆ ಇವರು. ಯಾಕೆ ನನ್ನ ಕೈಲೇ ಮಾಡಿಸ್ತೀರಾ?
ಯಾಕಂದ್ರೆ ನಮ್ಮ ಅಕ್ಕ Best cook.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಓ ಹೌದಾ, ಡೌ ಮಾಡಬೇಡ ಜಾಸ್ತಿ.
ಇದೇ ಫಸ್ಟ್ ಟೈಮ್ ಅವ್ಳು ಮಾಡ್ಕೊಡ್ತಾ ಇರೋದು.
ಓಹೋ, ಬಂದಾಗೆಲ್ಲ ನಾನೇ ಮಾಡೋದು ಇಲ್ಲಿ.
ಏನ್ ಬೇಸ್ತೇವ
ಬಾ ಇವಾಗ ನಮ್ಮ ಅಮ್ಮು ನಮ್ಮದು chicken ರೆಸಿಪಿನ ಒಂದು ವಿಡಿಯೋ ಮಾಡ್ಕೊಡ್ತಾಳೆ.
ಅಕ್ಕ ಬಾಣ್ಲಿ ಫುಲ್ಲು ಸೀಸ್ಬಿಟ್ಟವಳೆ ಹಾಕೊಂಡು.
ಆವಾಗಿಂದ ವಿಡಿಯೋ ಮಾಡಕ್ ಬಾ ಬಾ ಅಂತಂದ್ರೆ ಬಂದಿಲ್ಲ, ಅದಕ್ಕೆ ಬಾಣ್ಲಿ ಎಲ್ಲ ಸೀದೋಗಿದೆ.
ಆಯಿತು, ಆಮೇಲೆ?
ಸ್ವಲ್ಪ ವೆಯ್ಟ್ ಮಾಡು. ಫಸ್ಟು ಈ ಬಾಣ್ಲಿನ ಇಡಬೇಕು ಹಿಂಗೆ, ಓಕೆನಾ?
ಬಾಣ್ಲಿ ಇಡ್ಬೇಕು
ಅದಾದ್ಮೇಲೆ
ಅಂತ ಅದೇ ಡೈರೆಕ್ಷನ್ ಅಲ್ಲಿ ಇಡ್ಬೇಕಾ ಇಲ್ಲ ಬೇರೆ ಆ ಕಡೆ ಈ ಕಡೆ?
ಬನ್ನಿ, ಎಣ್ಣೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್ ಬಾಣ್ಲಿಗೆ.
ಸ್ವಲ್ಪ ಹಾಕಮ್ಮ ಎಣ್ಣೆನ, ಜಾಸ್ತಿ ಹಾಕ್ಬೇಡ, not good for health.
ಓ ಹೌದಾ, ಗೊತ್ತೇ ಇರ್ಲಿಲ್ಲ ಅಕ್ಕ, ನೀನೇ ಮಾಡ್ಬಿಡು.
ನಾನು ಮಾಡಿದ್ರೆ ನೀವೆಲ್ಲ ತಿನ್ಬೇಡಿ.
ಕಡೆ ನಾವು ಮಂಡ್ಯ ಸೈಡಲ್ಲಿ ಏನೇನ ಈರುಳ್ಳಿ, ಅರ್ಶಿನ ಈರುಳ್ಳಿ ಫಸ್ಟು chicken ಹುರ್ಕೊಂತೀವಿ, ಅದಾದ್ಮೇಲೆ ಮಸಾಲೆ ಹಾಕ್ತಿದೀವಿ. ಸೊ ಇದರಲ್ಲಿ ಒಂದು ಈರುಳ್ಳಿ ಇದೆ, ಸ್ವಲ್ಪ ಅರ್ಶಿನದ ಪುಡಿ ಇದೆ. ಇದನ್ನ ಇವಾಗ ಇಲ್ಲಿಗೆ ಹಾಕ್ತೀವಿ.
ಎಣ್ಣೆ ಕಾಯ್ತಾ?
ಹಿಂಗೆ ಹಾಕ್ಬೇಕು. ಸ್ಪೂನ್ ಸಿಗ್ತಾ ಇಲ್ಲ ಫ್ರೆಂಡ್ಸ್, ಸೊ ಕೈಯಲ್ಲೇ ಹಾಕ್ತಾ ಇದ್ದೀನಿ. ಅದನ್ನು ಎಡಿಟ್ ಮಾಡ್ಕೊ. ಸೊ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್.
ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಬೇಕು.
ಜಾಸ್ತಿ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಹಾಕ್ಬೇಕು.
ನಂಗೆ ಸ್ಮೆಲ್ ಮಾಡಬೇಕು.
ಸ್ಮೆಲ್ ಬರ್ತಾ ಇಲ್ಲ, ನಂಗೆ ನೆಗಡಿ ಆಗ್ಬಿಟ್ಟೈತೆ, ಗೊತ್ತಾಯ್ತಲ್ಲ.
ನನಗೆ ಬರ್ತಾ.
ಹಾಕೋಣ, ಓಕೆನಾ? ಈ ಥರ chicken ಹಾಕೋಬೇಕು. ಹಾಕ್ಬಿಡು.
ತಿರ್ಗಿಸಿ ತಿರ್ಗಿಸಿ.
ಸೊ ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು, ಫುಲ್ ಮಿಕ್ಸ್ ಮಾಡಬೇಕು.
ಬಟ್ಟೆ ಇಟ್ಕೋ.
ಬಟ್ಟೆ ಚೆನ್ನಾಗಿಲ್ಲ. ಈ ಥರ ತೋರಿಸಿ, ಇವಾಗ ಜಾಸ್ತಿ ಆಗೋಗುತ್ತೆ ನನಗೆ.
ಸೊ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚಿಕನ್ನ. ಈ ತರ ನೀರು ಬಿಟ್ಕೋಬೇಕು. ಒಂದು ಪ್ಲೇಟ್ ಮುಚ್ಬಿಟ್ಟು ಹೋಗೋಣ, bigboss ನೋಡ್ಕೊ ಬರೋಣ. ಇವಾಗ bigboss ನೋಡ್ಬೇಕು ನಾವು. ಮುಚ್ಬಿಟ್ಟು ನಾವು bigboss ನೋಡ್ಕೊಂಡ್ ಬರ್ತೀವಿ ಫ್ರೆಂಡ್ಸ್.
ನಾನು ಅಲ್ಲಿ ಕ್ಯಾಶ್ ಪ್ರೈಸ್ ಇಟ್ಟಿದ್ದೀನಿ. So I do one thing, ನೀವು ಏನ್ ಮಾತಾಡ್ತಾ ಇದ್ರು ಅದು ದೊಡ್ಡದಿದೆ, ವ್ಯಕ್ತಿದೊಂದು ಮಾತು ಬರುತ್ತೆ, ಅದು
ನಾವಿವತ್ತು bigboss ನೋಡ್ತಾ ಇದೀವಿ ಗಾಯ್ಸ್. ನೀವು ಅದೇ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದೀವಿ. ಇವತ್ತು ಸಂಡೇ. ನಿಮ್ಗೆ ಯಾರು ಗೆಲ್ಬೇಕು
ಫಿನಾಲೆ.
ದೊಡ್ಡದಾಗುತ್ತೆ.
ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಆಗೋಷ್ಟು.
ತಗೊಂಡು ಹಾಗೆ ಮನೆಗೆ ಹೋಗಿ I come back.
So we are watching Bigg Boss guys. ಅಮ್ಮ, ಯಾರು ಗೆಲ್ಬೇಕು ನಿಂಗೆ?
ನಂಗೆ ಯಾರು ಗೆದ್ರು?
ನಿಂಗೆ ಯಾರಮ್ಮ ಗೆಲ್ಬೇಕು? ಹ್ಮ್ ಬಂದಿದ್ದಾನೆ. ಏ, ಪುದೀನ ಸೊಪ್ಪು ಬೇಕು chicken ಮಾಡಕ್ಕೆ.
ಪುದೀನ ಸೊಪ್ಪಲ್ಲಿ ಹಾಕಿದೀನಿ, ಕಿತ್ಕ ಬರ್ತೀನಿ ಇರು ಒಂದ್ ಐದ್ ನಿಮಿಷ.
ಮುಚ್ಕೊಂಡು
ಯಾವ ಇವು ಇವೆಲ್ಲ?
ಓ, ಬೇಗ.
ನಿಕ್ಕಿ ಹೋಗೋಲ್ ಕಿತ್ಕಪ್ಪ ಗಾರ್ಡನ್ ಅಲ್ಲಿ.
ನಿಮ್ಗೆ?
ನನಗೆ ನಿಜವಾಗ್ಲೂ ಯಾರ ಮೇಲೂ ಇಷ್ಟ ಇಲ್ಲ.
ಮುಚ್ಕೊಂಡು ಕರೆಕ್ಟಾಗಿ ಹೇಳು.
ಸ್ವಲ್ಪ ರಜತ್ ರಜತ್
ಆ, ನಿನ್ಗೆ?
ನನ್ ನಾನೇ ಗೆಲ್ಬೇಕು ನನ್ಗೆ.
ಮುಚ್ಕೊಂಡು ಹೇಳು. ಏ, ಹೇಳೆ ಹೇಳೆ ಬೇಗ.
ನೀನ್ ಆಕಾಶದಲ್ಲಿ ಯಾರಾದ್ರೊಬ್ರು ಗೆದ್ದಿರ್ತಾರೆ ಹೋಗಿ.
ಲೇ, ಯಾರು
ನನಗೆ ಹನುಮಂತು ಇಲ್ಲ ರಜತ್.
ನಿನಗೆ?
ಒಂದೇ ಆಪ್ಷನ್, ಒಂದೇ ಆಪ್ಷನ್.
ನಮ್ಮಮ್ಮಂಗೆ ಆಲ್ರೆಡಿ ಹೇಳೈತೆ.
ಆಯ್ತವ್ರೆ ಫ್ರೆಂಡ್ಸ್, ಇಪ್ಪತ್ತು ಲಕ್ಷ ನಿಮ್ ಕೊಟ್ಟಿದ್ರೆ ಏನ್ ಮಾಡ್ತಾ ಇದ್ರಿ? ನಮ್ ವಿಕ್ಕಿ ಕೊಟ್ಟಿದ್ರೆ ಎತ್ಕೊಂಡಿದ್ದೆ, ನನಗೆ ಕೊಟ್ಟಿದ್ರೆ ಎತ್ಕೊಂಡು ನಾನು ಹೊರ್ಟೋಗ್ಬಿಡ್ತಾ ಇದ್ದೆ. ಹಾ, ದುಡ್ಡು ಎತ್ಕೊಂಡು ಬಂದ್ಬಿಟ್ರು ಅಂತ.
ಇಪ್ಪತ್ತು ಇಪ್ಪತ್ತು ಮೂವತ್ತು ಅದು ಮುಟ್ಲಿಲ್ಲ ಅಂದ್ರೆ ನಿಮ್ಮ
ಡ್ರೆಸ್ ಕಲರ್ ಚೆನ್ನಾಯ್ತಲ್ವಾ ಮೋಕ್ಷಿತ?
ಚೆನ್ನಾಗೈತೆ ಅದು, ಒಂಥರ ಪ್ಯಾಟರ್ನು ಚೆನ್ನಾಗೈತೆ.
ಮನೆಯವರಂತೂ ನಿಮ್ಮ ಬಗ್ಗೆ ನಿಮ್ಮನ್ನ ನೋಡಿ ಈಗ ಬಹಳ ಹೆಮ್ಮೆ ಪಟ್ಟಿರ್ತಾರೆ, ಅದಂತೂ ಖುಷಿ ಪಡ್ತೀನಿ.
ನೆಕ್ಸ್ಟ್ ಸೀಸನ್ಗೆ ನಮ್ಮ ಸೌಮ್ಯ ಅವ್ರು ಹೋಗ್ತಾ ಇದಾರೆ ಫ್ರೆಂಡ್ಸ್. ನೀವೆಲ್ಲರೂ ವೋಟ್ ಮಾಡಿ ಇವಾಗಿಂದನೇ. ಇವ್ರನ್ನ ಯಾವ ಬೇಸಿಸ್ ಮೇಲಿಂದ ತಗೋತವ್ರೆ?
ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಇವ್ರು ಹೋಗ್ತಾರಂತೆ. ಎಲ್ಲ ಜೊತೆಗೆ ಇವಳು ಹೋಯ್ತಾಳಂತೆ ಪಾಪು. ಸೊ ಈಗಲೇ ಎಲ್ಲರೂ ವೋಟ್ ಮಾಡ್ಬಿಡಿ, ಈಗಿಂದಲೇ ಸ್ಟಾರ್ಟ್ ಮಾಡ್ಕೊಳ್ಳಿ.
ಈ ಥರ ಇದು ಚೆನ್ನಾಗಿ ಕುದಿಬೇಕು ಚಿಕನ್ನು. ಮಿಕ್ಸ್ ಮಾಡಿ ಅಮ್ಮೋರೆ.
ಪ್ರಪಂಚದಲ್ಲಿ ಯಾರು ನಮ್ಮನ್ನ ಹೊಗಳ್ತಾರೆ ಅಂತ ಹೋಗ್ತಾರೆ ನೋಡ್ತಾ
ನೀರೇ ಇನ್ನ ಇಷ್ಟೈತೆ ನೀರು, ಯಾವಾಗ
ಇಷ್ಟೆಲ್ಲ.
ನೀವೆಲ್ಲ ಹೇಳ್ಸೋದು ನಾವು ಮಕ್ಕಳಾಗಿ ಕರೆಕ್ಟ್ ಆಗಿದ್ದೀವಿ ಅಂತ ಅನ್ನೋದೇ ಅನ್ನೋದು ಗೊತ್ತಾಗದೆ ನಮಗೆ ನಮ್ಮ ತಂದೆ ತಾಯಿಗಳು ಆದಾಗ.
ಸೊ ಇವಾಗ ಮಸಾಲೆ ಇದಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದು ಇನ್ನೂ ನೀರೆಲ್ಲ ಫುಲ್ಲು ಹೋಗ್ಬೇಕು, ಅವಾಗಲೇ ಬರುತ್ತೆ.
ಯಾಕಂದ್ರೆ ನಾವು ಸರಿ ಇಲ್ಲ ಅಂದ್ರೆ ಅಟ್ಲೀಸ್ಟ್ ನನ್ನ ತಂದೆ ತಾಯಿ ಕಣ್ಣಲ್ಲಿ ನಾನು ಹಾಗೆ ಕಾಣಿಸ್ತಾ ಇದ್ದೀನಿ.
ಈ ಥರ ಚೆನ್ನಾಗಿ ನಾವು ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕು ನೋಡಿ.
ಅವಾಗ.
ಪ್ರಿಪೇರ್ ಮಾಡಬೇಕು. ಒನ್ ಟೂ ಟೊಮೆಟೊಗಳಿದೆ, ಒಂದು ಈರುಳ್ಳಿ, ಒಂದು ಹತ್ತು ಹಸಿಮೆಣಸಿನ್ಕಾಯಿ ಮತ್ತೆ ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇದೆ. ಆಯಿಲ್ ಹಾಕೊಂಡಿದ್ದೀನಿ. ಸೊ ಆಯಿಲ್ ಎಲ್ಲ ಕಾಯ್ದ ಮೇಲೆ ಇವಾಗ ಈರುಳ್ಳಿ ಹಾಕೊಳ್ಳೋಣ. ಸುರಿ ಎಲ್ಲನೂ.
ಬೆಳ್ಳುಳ್ಳಿ ಹಾಕ್ಬೇಡ, ಡಮ್ಮಂತದೆ ಲಾಸ್ಟಲ್ಲಿ ಹಾಕು.
ಏನು ಹಾಕಲ್ಲ ಕಣ. ಸೊ ಎಲ್ಲ ಈ ಥರ ಹಾಕೋಬಿಡೋಣ. ಇವರು ಚಕ್ಕೆ ಚಕ್ಕೆ ಮತ್ತೆ ಲವಂಗ, ಲವಂಗ ಅಂತ ಲವಂಗ. ಸೊ ಇದು ಫುಲ್ಲು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ಅದಾದ್ಮೇಲೆ ಇದನ್ನ ರುಬ್ಬಿಟ್ಟು ಚಿಕನಲ್ಲಿ ಹಾಕೋದಷ್ಟೇ. ಸ್ವಲ್ಪ ಕಾಯಿ ಹಾಕ್ಬಿಡೋಣ. ಎಷ್ಟು ರೆಡಿ ಆಗತ್ತೆ ಆಫ್ ಮಾಡಿಕೊಂಡು ಕಾಯಿ ಹಾಕೊಳ್ಳೋದು. ಇದನ್ನ ಗ್ರೈಂಡ್ ಮಾಡಿಬಿಟ್ಟು ಈ chicken ಆಲ್ಮೋಸ್ಟ್ ಆಗಿದೆ, ನೀರೆಲ್ಲ ಕಡಿಮೆ ಆಗಿದೆ, ಇದಕ್ಕೆ ಹಾಕಿದ್ರೆ ಅಷ್ಟೇ ಆಯಿತು. ಸೊ ನಮ್ಮ ಕಡೆ ಇದು ಅರ್ಶಿನ ಈರುಳ್ಳಿಲಿ ಹುರಿದಿರೋದನ್ನ ನಾವು ಹುರಿಬೇಕಾದ್ರೆ ಸ್ವಲ್ಪ ಖಾಲಿ ಮಾಡಿರ್ತೀವಿ. ಬನ್ನಿ ಇವ್ರಿಗೆ ಕೊಡೋಣ, ಏನಂತಾರೆ ತಗೊಳ್ಳಿ ಫ್ರೆಂಡ್ಸ್ chicken.
Wow, thank you. ಈ ತರ chicken ನಾವೆಲ್ಲೂ ತಿಂದು ಇಲ್ಲ, ನೋಡು ಇಲ್ಲ.
ಹೆಂಗಿದೆ ನಮ್ಮ chicken?
Congratulation brother.
ಎಲ್ಲ ಟೇಸ್ಟ್ ಮಾಡಿ ಹೇಳಿ ಫ್ರೆಂಡ್ಸ್. ಕಷ್ಟಪಟ್ಟು ಮಾಡಿದ್ದೀನಿ ಚಿಕನು.
ಕಷ್ಟಪಟ್ಟು ಮಾಡಿದ್ಯಾ?
ನೋಡಿ ಎಷ್ಟು ಕಷ್ಟ ಗೊತ್ತಾ ಈ chicken
वाह मोदी जी वाह वाह वाह।
ಮಾಡೋದು.
ನೋಡಿ, ಇದ್ರಲ್ಲಿ ಏನು ಮಸಾಲೆನೇ ಇಲ್ಲ, ಒಂದೈತೆ ಅಷ್ಟೊಂದು.
Thank you Nikhil. ಹೆಂಗಿದೆ? ಮೂಳಿದ್ನೇ ಕೊಡ್ತಾವಳೆ ಪ್ಲೇಟ್ನ. ಒಂಚೂರು ದಿನಸೆ ಮಾಮು. ಹ್ಮ್
ನೀವು ನನ್ನಿಂದ ದೂರ ಇದ್ರೆ ತುಂಬಾ ಒಳ್ಳೇದು ಅನ್ನಿಸ್ತಾ ಇದೆ. ಹತ್ರ ಇದ್ರೆ.
ನಮ್ಮವರು bigboss ನೋಡ್ಕೊಂಡು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ನಾವೇ ಇವಾಗ ವಿಡಿಯೋ ಕಂಟಿನ್ಯೂ ಮಾಡಿದ್ದೀವಿ. ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ. ಸೊ ಸ್ವಲ್ಪ ಕೊರಿಯಾಂಡರ್ ಪೌಡರ್ ಸಾಕು ಅಷ್ಟೆ. ಚೆನ್ನಾಗಿ ಮಿಕ್ಸ್ ಮಾಡಿ.
ಈ ಕಡೆ ನಕ್ಷಿ, ಈ ಕಡೆ ನಾಗೆ ಅಂತ. ನನ್ನ ತಂಗಿ ಮಕ್ಕಳು ಅವರು, ಅವರು ಕೂಡ
ಸೊ ಎಲ್ಲನೂ ಹಾಕ್ಕೊಂಡು ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ವಾಟರ್ ಹಾಕ್ಕೊಂಡು ರುಬ್ಬಿ ಮತ್ತೆ ಸಿಗ್ತೀನಿ. ಅವಾಗಿಂದ ನಮ್ಮಮ್ಮ bigboss ನೋಡ್ಕೊಂಡು ಬಂದೇ ಇರಲಿಲ್ಲ. ಹಾಕ್ಬಿಡೋಣ.
ಅದನ್ನ ಕೊಟ್ಟು ಕಳ್ಸ್ಕೊಡ್ತಾ ಇದೀವಿ. ಫಿಫ್ತ್ ಪೊಸಿಷನ್ ಇರುವಂತಹ ಅವರ
ಒಂಚೂರು ವಾಟರ್ ಹಾಕೊಂಡಿದ್ದೀವಿ, ಇದನ್ನು ಕೂಡ
ಬರೀ ಎರಡೇ ಲಕ್ಷ.
ಒನ್ ಲ್ಯಾಕ್ ಕ್ಯಾಶ್ ಪ್ರೈಸ್ ಅದನ್ನ ಕೊಡೋದಕ್ಕೆ ಬರ್ತಾ ಇದ್ದಾರೆ ಡೈರೆಕ್ಟರ್ ಆದಂತ ಮಿಸಸ್ ಮೇಘನಾ ರಾಜ್ ಅವರು.
ಹಾಕ್ಬಿಡೋಣ.
ವೇದಿಕೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸಾಕ ವಾಟರು?
ಸ್ವಲ್ಪ ಹಾಕು.
ಏನು ಎರಡು ಲಕ್ಷ ಯಾರಿಗೋ ಕೊಡ್ಬೇಕು ಅಂತ ಹೇಳಿದ್ರು, ಅದನ್ನ ನಾನು ಕೊಡ್ತೀನಿ.
ಇನ್ನೊಂದು ಸ್ವಲ್ಪ ವಾಟರ್ ಹಾಕ್ಬಿಡೋಣ. ರೆಡಿಯಾಗಿದೆ ಇದು, ಸ್ವಲ್ಪ ಬೇಯಬೇಕು. ಸೊ ಪ್ಲೇಟ್ನ ಮುಚ್ಚಿಬಿಟ್ಟು ಮತ್ತೆ ನಾವು bigboss ನೋಡಿ chicken ಮಸಾಲ ಹಾಕ್ಬಿಡೋಣ ಸ್ವಲ್ಪ. ಆ್ಯಕ್ಚುಲಿ ನಾನು ಗ್ರೀನ್ chicken ಮಾಡೋಕ್ಕೆ ಹೋದೆ, ಅದೇನೋ ಗೊತ್ತಿಲ್ಲ, ಇದು ರೆಡ್ chicken ಆಗಿಬಿಟ್ಟಿದೆ.
ಸ್ವಾಗತ.
ಪುದೀನ ಸೊಪ್ಪಿರಲಿಲ್ಲ. ಈ ಕಡೆ ಮೊಟ್ಟೆ ಬೇಯಿಸ್ತಾ ಇದ್ದಾರೆ. ಸ್ವಲ್ಪ ಮುದ್ದೆ ಬೇಕು ಅಂತ ಮುದ್ದೆ ಇಟ್ಟಿದ್ದೀವಿ. ಸಂಡೇ ಸ್ಪೆಷಲ್ chicken ಹಾಗೆ ಮುದ್ದೆ ಮೊಟ್ಟೆ ರೆಡಿ ಆಗ್ತಾ ಇದೆ. ವೆಯ್ಟ್ ಮಾಡಿ, ಹೇಗಿರುತ್ತೆ ಫೈನಲ್ ಔಟ್ಪುಟ್ ಅಂತ ತೋರಿಸ್ತೀನಿ.
ನಮ್ಮಕ್ಕ.
chicken ಮಾಡಿರೋದು ನಾನು, ಮುದ್ದೆ ಇವರು ಚೆನ್ನಾಗಿ ಮಾಡ್ತಾರೆ ಅಂತ ಮಾಡಿಸ್ತಾ ಇದ್ದೀವಿ. ಇವಳಂತೂ ಬಿಡ್ತಾ ಇಲ್ಲ, ನಾಳೆ ಏನು ಮಾಡ್ತಾಳೋ ಗೊತ್ತಿಲ್ಲ. ಏನು ಬೇಕವಾ?
ಸೊ ಆ್ಯಕ್ಚುಲಿ ಲಾಸ್ಟ್ ಮಂಡೇ ಒಂದು ಇವೆಂಟ್ ಇರ್ ನಡಿಬೇಕಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಅದು ಕ್ಯಾನ್ಸಲ್ ಆಯಿತು. ಅದನ್ನು ಯಾವಾಗಾದ್ರೂ ಮುಂದೆ vlog ಲ್ಲಿ ಶೇರ್ ಮಾಡ್ತೀನಿ. ಸೊ ಹೇಗಿರುತ್ತೆ ಇವತ್ತಿನ vlog ಅಂತ ನೋಡಿ, ಕಂಟಿನ್ಯೂ ಆಗುತ್ತೆ.
ಗಾಯ್ಸ್, ನಮ್ದು chicken ರೆಡಿ ಆಗಿದೆ, ತೋರಿಸ್ತೀನಿ. ನಮ್ಮ ಸೌಮಿ ನನ್ಗ ಒಂದು ಪ್ಲೇಟು ಮುಚ್ಚಿಲ್ಲ.
ಇದು ಮುದ್ದೆ ಸೌಮ್ಯ ಮಾಡ್ತಿದ್ದಾಳೆ, ಅದು ಕಾವ್ಯ ಮಾಡ್ತಿದ್ದಾಳೆ.
Kavya gowda chicken ರೆಡಿ ಆಗಿದೆ.
ಗ್ರೀನ್ ಕಲರ್ ಇರುತ್ತೆ ಎಂದು ನೋಡಿದ್ರೆ ಕಲರೇ ಚೇಂಜ್ ಆಗ್ಬಿಟ್ಟೈತೆ.
ಅದು ಹೆಂಗಾಯ್ತೋ ನಂಗೂ ಗೊತ್ತಿಲ್ಲ.
ನಂದೊಂದು ಲೆಗ್ ಪೀಸ್, ಕಾವ್ಯಂದೊಂದು ಲೆಗ್ ಪೀಸ್.
ಲೆಗ್ ಪೀಸ್ ಏನಾರು ಮಾಡ್ಕೊಳ್ಳಿ. ಸೊ ಹಂಗೆ ವಿಡಿಯೋದಲ್ಲಿ ಇಲ್ಲ ಅಂದ್ರೆ ಹಂಗೆ ನೋಡ್ತಾ ಇದ್ದೆ.
ಟೇಸ್ಟ್ ಸಕ್ಕತ್ತಾಗಿದೆ. ನಂಗೆ ಗ್ರೀನ್ ಕಲರ್ ಬರುತ್ತೆ ಅನ್ಕೊಂಡೆ, ಬಟ್ ಕಲರ್ ಚೇಂಜ್ ಆಗಿದೆ. ಬಟ್ ಟೇಸ್ಟ್ ಮಾತ್ರ ಚೇಂಜ್ ಆಗಿಲ್ಲ, ಸಕ್ಕತ್ತಾಗಿದೆ.
ಆಸ್ ಯೂಶುವಲ್ ನಾನು ಹೆಂಗೆ ಮಾಡ್ತೀನಿ ಹಂಗೆ ಬಂದಿದೆ ಅಲ್ವಾ?
ಹ್ಮ್.
Thank you.
ಎಲ್ಲ ನೋಡಿ ಇಲ್ಲಿ ಕುತ್ಕೊಂಡು bigboss ನೋಡ್ತಾ ಇದಾರೆ ಫುಲ್ ಇಂಟ್ರೆಸ್ಟ್ ಇಂದ. ನೋಡಿ ನೋಡಿ ಫ್ರೆಂಡ್ಸ್.
ಏನೇ ಮಾಡ್ತಾ ಇದೀಯಾ?
ಸೌಮ್ಯ ಅವರು ಮೇಕಪ್ ಎಲ್ಲ ಮೇಕಪ್ ಯಾವ ತರ ಬೇಕು ಅಂತ ಹುಡುಕ್ತಾ ಇದಾರೆ ಅವಾಗಿಂದ. ನಾವು bigboss ನೋಡ್ತಾ ಇದೀವಿ ಫ್ರೆಂಡ್ಸ್. ಅಮ್ಮು ಮೇಕಪ್ ಹಚ್ಕೊತಾವಳೆ. ಯಾಕೆ ಅಮ್ಮು, ನಾವು ವಿಡಿಯೋ ಮಾಡ್ತಿದೀವಿ ಅಂತ ಇವಾಗ ಮುಖ ತೊಳೆಯಕ್ ಹೋಯ್ತಾವಳೆ. ಆಳೆ ವಿಡಿಯೋ ಮಾಡಿ ಅರ್ಧ ಗಂಟೆ ಎಷ್ಟೋ ವಿಡಿಯೋ ತಂದೆ ಬಿಟ್ಟವಳೆ. ಸೊ ಇವಾಗ ಊಟ ಮಾಡ್ಬೇಕಂತ.
ಏನು ಊಟ?
chicken ಮತ್ತೆ ಮುದ್ದೆ.
ಸೂಪರ್.
chicken ಗ್ರೇವಿನ ಫಸ್ಟು ಟ್ರೈ ಮಾಡ್ತಾ ಇರೋದು ಅಮ್ಮು ಅವರು.
It's me Bakra.
ನೋಡೋಣ ಯಾವ ಥರ ಇರುತ್ತೆ. ಲೆಗ್ ಪೀಸ್ ಹಾಕೊಂತ ಇದ್ದಾರೆ.
My leg piece.
ಯಾರಿಗೆ ಬೇಕು ಲೆಗ್ ಪೀಸ್?
ಯಾರಿಗೆ ಬೇಕು ಅಂದ್ರೂ ಕೊಡೋಕ್ಕೆಲ್ಲ ಆಗಲ್ಲ, ಸುಮ್ಮನೆ ನೋಡ್ಕೊಳ್ಳಿ ಅಷ್ಟೇ.
ಹಾ, ಏನು ಬೇಕು ಹಾಕೊಳ್ಳಲ್ವಾ?
ಡೆಕೋರೇಷನ್.
ಡೆಕೋರೇಷನ್ ಒಂದು ಹಾಕೊಳ್ಳಿರ್ಲಿ. ಸರಿ ಬನ್ನಿ ಊಟ ಮಾಡಿ. ಮುಖ ಬೇರೆ ತೊಳ್ಕೊಂಬಂದವಳು ಊಟ ಮಾಡೋಕ್ಕೆ. ಯಾಕೆ? ಈಗ ನಮ್ಮದು chicken ರೆಡಿ ಆಗಿದೆ. ಲೆಗ್ ಪೀಸ್ ಬೇಕಾ?
ರಾಕ್ಷಸಿ ಥರ ತಿಂತು.
ಸೊ ಬನ್ನಿ, ಸಂಡೇ ಸ್ಪೆಷಲ್ chicken fry ಮುದ್ದೆ.
ಹೆಂಗೈತೆ? ಸುಮ್ಮನೆ ವಿಡಿಯೋಗೋಸ್ಕರ ಹೇಳ್ಬೇಡಿ.
ಎಲ್ಲಿ ನಮ್ಮ ಬ್ರದರ್? ಇವರು ನಮ್ಮ ಒರಿಜಿನಲ್ ಬ್ರದರ್.
ಓ ಹುಚ್ಚಿ.
ರಾತ್ರಿ ಟೈಮ್ ನಿಂತೋಗೈತೆ, ಇವಾಗ ಹನ್ನೊಂದು ಗಂಟೆ, ಇವಾಗ ಬರ್ತಾ ಇದ್ದಾನೆ ಇವನು ನಮ್ಮ ಬ್ರದರ್.
ಅನೌನ್ಸ್ ಮಾಡು ಯಾರು ಗೆದ್ರು ಅಂತ.
ಹಾಂ ಹಾಂ, ಇನ್ನೂ ಆಗಿಲ್ಲ.
ಇನ್ನ ಕರ್ಕೊಂಡೆ ಬಂದಿಲ್ವಾ ಆಚೆಗೆ?
ಅಲ್ಲ,
ಅದೇ ಅನೌನ್ಸ್ ಇನ್ಯಾರು ಅನೌನ್ಸೇ ಮಾಡಿರ್ತಾರೆ, ಇನ್ನೂ ಯಾರು ಹೋಗಿಲ್ಲ. ಕರ್ಕೊಯ್ತಾನೆ ಇವೆಲ್ಲ ಮಾತು.
ಯಾವಾಗಲೂ ಬರಲ್ವಾ?
ಇಬ್ರು ತಾನೇ ಕರ್ಕೊ ಹೋಗ್ತಾ ಇದ್ದೀನಿ ನಾನು ಯಾವಾಗ್ಲೂ.
ತುಂಬ ಟಫ್ ಇದೆ ಈ ಸಲ, ಅದಕ್ಕೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ small Sunday vlog with finale of Bigg Boss ಅಂತಲೇ ಹೇಳ್ಬೋದು. ಆಲ್ರೆಡಿ bigboss ಮುಗಿದು ಒನ್ ವೀಕ್ ಆಗಿದೆ, ಇವಾಗ ಆಗ್ತಾಯಿದ್ದೀನಿ ಅಂತ ಅಂದ್ಕೋಬೇಡಿ. ಆ್ಯಕ್ಚುಲಿ ನಾನು ಫಸ್ಟೇ ಹೇಳ್ದಂಗೆ ಒಂದು ಮಂಡೇ ಒಂದು ಇವೆಂಟ್ ಆಗಬೇಕಾಗಿತ್ತು. ಒಂದು ಅನ್ಫಾರ್ಚುನೇಟ್ ರೀಸನ್ನಿಂದ ಅದು ಕ್ಯಾನ್ಸಲ್ ಆಗಿ ನೆಕ್ಸ್ಟ್ ಮಂಡೇಗೆ ಪೋಸ್ಟ್ಪೋನ್ ಆಗಿದೆ. ಆವಾಗ ವೀಡಿಯೋ ಮಾಡಿ ಮತ್ತೆ ಏನದು ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪ ಆದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ vlog ನ ಮುಗಿಸ್ತಾ ಇದ್ದೀನಿ. Thank you so much. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತೀರಿ. Lots of love.